Krishna sir, 28ಗೆ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ 1990s. ಹೆಂಗೆ ಅನಿಸ್ತಿದೆ ಸರ್?
ನಿಮ್ಗೆ ಹೇಗೆ ಅನಿಸ್ತಾ? ನಮಗೂ ಹಾಗೆ ಅನಿಸ್ತಿದೆ. ಅಂದರೆ ತುಂಬ ಎಕ್ಸೈಟ್ಮೆಂಟ್ ಆಗಿದೆ.
ನನಗಂತೂ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೀವಿ ಮೂವಿ.
ಸಿಕ್ಕಾಪಟ್ಟೆ.
ಆ್ಯಂಡ್ ಮಾಡೋ ಟೈಮಲ್ಲಿ ನನಗೇನೋ ಅನಿಸಿಲ್ಲ. ಇವಾಗ ಹತ್ರ ಬರ್ತಾ ಇದ್ರೆ ರಿಲೀಸ್ ಆಗೋ ಟೈಮ್ಗೆ ಡವ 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 ಅಂತ ಅನಿಸ್ತಾ ಇದೆ. ಆ್ಯಂಡ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಆಡಿಯನ್ಸ್ಗೆ.
ಬಟ್ ಏನಂದರೆ ನಾವು ಎಡಿಟಿಂಗ್ ಮಾಡಬೇಕಾದ್ರೆ ನಾವು ಕುತ್ಕೊಂಡು ನೋಡಿದಾಗ ಒಂದು ಒಳ್ಳೆ ಫೀಲ್ ಇದೆ.
ಹಾಂ,
ಮತ್ತು ಮಾರಾ ಸರ್ ತುಂಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಷನ್ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮತ್ತು ನಂದು ಸರ್ ಒಳ್ಳೆ ಸೌಂಡ್ ಡಿಸೈನ್ ಮಾಡಿಕೊಟ್ಟಿದ್ದಾರೆ.
ಎಸ್ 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 ಸೌಂಡ್ ಬಗ್ಗೆ ಹೇಳಂಗೆ ಇಲ್ಲ, ಇಡೀ ಥಿಯೇಟ್ರು ಅಟ್ಮಾಸನ್ನು ಕ್ರಿಯೇಟ್ ಮಾಡುತ್ತೆ.
ಸೊ ನೀವು ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದೀರಾ.
ನಂದು ಸರ್ Kgf ಅಲ್ಲಿ ಅಲ್ವಾ, Kgf ಅಲ್ಲಿ ಮಾಡಿರೋಂಥ ನಂದು ಸರು ಸೌಂಡನ್ನು ಡಿಸೈನ್ ಮಾಡಿದ್ದಾರೆ.
ಹೌದು,
ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಏನು ಡಿಸೈನ್ ಮಾಡಿದ್ದಾರೆ ಮ್ಯೂಸಿಕ್ಕು, ಅದೇ ಒಂಥರ ಬಲ ಇದೆ ನಮ್ಮ ಸಿನಿಮಾಗೆ. ಆ್ಯಂಡ್ ಅಟ್ಮಾಸ್ ಹಂಗೆ ಕ್ರಿಯೇಟ್ ಆಗುತ್ತೆ. 90s ನಿಜವಾಗ್ಲೂ 90s ಹೋಗ್ತಾರಲ್ವ ಸರ್?
100% ಹೋಗ್ಲೇಬೇಕು ಮಾಸ್ಟರ್.
ಆಚೆ ಬಂದಮೇಲೆ ಗೊತ್ತಾಗೋದು 2025 ಅಂತ.
ಯಾಕಂದರೆ ಆಲೇಶ್ ಇವರು ಆಲೇಶ್ ಅಣ್ಣನ ಕ್ಯಾಮ್ರಾಮನ್ ಆಗಿರ್ಬೋದು, ಮತ್ತು ಇವರು ನಮ್ಮ ಡೈರೆಕ್ಷನ್ ನಂದು ಸರ್ದು ಆ ಇಮ್ಯಾಜಿನೇಷನ್ಗೆ ಅವರು ಜೀವ ತುಂಬ ಕೊಟ್ಟಿದ್ದಾರೆ.
ರಿಯಲ್ ರಿಯಲ್. ಹಾಂ ಹಾಂ, ಹೌದು ಹೌದು ಹೌದು. ಒಂಥರ ಲಕ್ಕಿ ಸರ್, ನಾವು ಆ ಟೀಮಲ್ಲಿ ಇದ್ದು ಎಲ್ಲ ಮಾಡ್ತಿದ್ದೀವಿ ಅಂತ.
100% 100%.
ನಂದು ನನ್ನ ಗೆಳೆಯ, ಸೊ ಫಸ್ಟಿಂದನೂ ಈ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡಿದ್ದೆ. ಸೊ ಈ ರೀತಿ ಒಂದು ಸ್ಕ್ರಿಪ್ಟು ಒಂದು ಮೇಕಿಂಗ್ ಹಿಂಗಾಗುತ್ತೆ ಅಂತ. ಆ್ಯಂಡ್ ನೀವು ಎಡಿಟರ್ ನೋಡಿರ್ತೀರ ಎಷ್ಟು ಶಾರ್ಟ್ಸು
ಫಸ್ಟೇ ನೆನಪಿದೆ ನಿಮಗೆ ಸ್ಪಾಟ್ ಎಡಿಟಿಂಗು ಸಿಸ್ಟಮ್ ಕೆಟ್ಟೋಯ್ತಲ್ಲ ನಮ್ಮದು
ಯಾ ಒಂದು. ಹೌದು ಹೌದು ಹೌದು. ಭದ್ರಾವತಿಯಲ್ಲಿ ಒಂದು ಕೇಬಲ್ ಏನೋ ನಿಮ್ಮದು ಇದಾಗ್ಬಿಡ್ತು, ಮತ್ತೆ ಬೆಂಗಳೂರಿಗೆ ಹೋಗಿ ವಾಹ್ ಸರ್.
ಫಸ್ಟ್. ಹೌದು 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 ಅದೊಂದು
ನಿಜವಾಗ್ಲೂ ನಮ್ಮ ಟೀಮಲ್ಲಿ ಒಬ್ಬೊಬ್ಬರು, ಈಗ ಹೀರೋನೇ ತೊಗೊಳ್ಳಿ, ಫಸ್ಟ್ ಶೆಡ್ಯೂಲಲ್ಲಿ ಹೋಗ್ಬಿಟ್ಟು ನಾನು ಇದು ಮಾಡ್ದಲ್ವ ಮಾರ್ಕೆಟ್ ಸಾಂಗು, ಅಲ್ಲಿ ಹೀರೋಗೆ ಸರ್ ಇಲ್ಲಿ ಫುಲ್ಲು ಗಲೀಜಿದೆ, ಇಲ್ಲಿ ಮಲ್ಕೋಬೇಕು ಸರ್ ಅಂತ ಹೇಳಿದೆ. ಅಂದರೆ ಹೆಂಗೆ ಮಲ್ಕೊತಾರ ಇಲ್ಲ ಅಂತ ಅವರು ಹೇಳಿದ ತಕ್ಷಣ ಮಲ್ಕೊಂಬಿಟ್ರು ಸಾಂಗಲ್ಲಿ. ಸೊ ಅವಾಗ ನಂಗೆ ತುಂಬ ಖುಷಿ ಆಯಿತು, ಓ ಎಸ್ ಇವರಿಂದ ಕೆಲಸ ಮಾಡಿಸ್ಕೋಬೇಕು ಅಂತ. ಅಂದರೆ ಒಬ್ಬೊಬ್ಬರು ಒಬ್ಬೊಬ್ಬರು ಅವ್ರವ್ರ ಕೆಲಸನ ಪ್ರೂವ್ ಮಾಡ್ಕೊಂಡೋದ್ರು ಸರ್. ಅದೇ ರೀತಿಯಾಗಿ ನೀವು ಅದಾದ ತಕ್ಷಣ ಬೆಂಗಳೂರಿಗೆ ಓಡೋದ್ರಿ ನೋಡಿ, ಆವಾಗ ನಾನು 100% ಸರ್ ಇವ್ರು ಸರ್ ಎಡಿಟರು, ಇವ್ರು ಬೇಕೇ ಬೇಕು, ಇವ್ರನ್ನ ಬಿಡೋದು ಬೇಡ ಅಂತ ನಾನು ನಂದು ಅವ್ರನ್ನ ಹೇಳ್ಕೊಂಡೆ
ಹೌದು. ಇಲ್ಲ ಆ್ಯಕ್ಚುಲಿ ಸ್ಪಾಟ್ ಎಡಿಟಿಂಗ್ ಮಾಡಬೇಕು ಅಂತ ಬಂದಾಗ ನಾನು ನಂದ ಸರ್ನ ಕೇಳಿದ್ದು ಒಂದೇ ಮಾತು, ಅಣ್ಣ ಅಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ, ಫಸ್ಟ್ ಸಿನಿಮಾ ಭಯ ಆಗುತ್ತೆ. ಸೊ ನೀವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ, ಅವರು ಎಲ್ಲರೂ ಫ್ರೆಂಡ್ಶಿಪ್ಪಲ್ಲೇ ಇದ್ದಾರೆ, ನೀವು ಬಂದುಬಿಡಿ, ನೀವು ಒಂದ್ಸಲ ಟೀಮ್ ಜಾಯ್ನ್ ಆಗಿ ನೋಡಿ ಅಂದರು. ಬಟ್ ಇದುವರೆಗೂ ಅವ್ರ ಮಾತು 100% ಇಲ್ಲಿವರೆಗೂ ಇದೆ. ಒಂಥರ ಬಾಂಡಿಂಗ್, ಒಂದು ಫ್ಯಾಮಿಲಿ ಥರ ಆಗ್ಬಿಟ್ಟಿದೆ ನಮ್ಗೆ.
ಸರ್. ಒಂದು ಸ್ಟಾರ್ಟಿಂಗ್ ನಿಮಗೆ ಹಾಡು ತೊಗೊಂಬಂದು ನಂದು ಅವ್ರು ಕೊಟ್ಟರು.
ಹೌದು
ಫಸ್ಟು ಸ್ಟಾರ್ಟಿಂಗ್ ನೀವು ಪೋಸ್ಟರ್ ಡಿಸೈನಿಂಗ್ ಮಾಡ್ತಾಯಿದ್ರಿ, ಆ್ಯಂಡ್ ನಾನು ನೋಡಿರಲ್ಲ ನಿಮಗೆ.
ಹೌದು ಹೌದು.
ಫಸ್ಟು ಹಾಡು ನೋಡೋಣ ಅಂತ ನಿಮಗೆ ತೊಗೊಂಬಂದು ನಂದು ಅವ್ರು ಕೊಟ್ಟರು. ಆವಾಗ ನೀವು ಎಡಿಟಿಂಗ್ ಮಾಡಬೇಕಾದ್ರೆ ಸರ್, ನೀವು ಇವತ್ತವರೆಗೂ ನಿಮ್ಗೆ ಕೇಳಬೇಕು ಅಂತ ಇದ್ದೆ, ಇವತ್ತು ಕೇಳ್ತಾ ಇದ್ದೀನಿ. ಮಾಡಬೇಕಾದ್ರೆ ನಿಮಗೆ ಏನು ಅನಿಸ್ತು ಸರ್, ಏನು ಫೀಲ್ ಆಯಿತು?
ಸರ್ ಫಸ್ಟು ನನಗೆ ಆಗಿದ್ದು ಒಂಥರ ಭಯ ಸ್ಟಾರ್ಟ್ ಆಯಿತು.
ಹಾಂ,
ಏನು ಇವರು ಪೋಸ್ಟರ್ ಡಿಸೈನ್ ಕೊಟ್ಬಿಟ್ಟು ಎಡಿಟಿಂಗ್ ಕೊಟ್ಬಿಟ್ಟಿದ್ದಾರೆ, ಹೆಂಗೆ ಎಡಿಟಿಂಗ್ ಅಂದ್ರೆ ಬೇರೆನೇ ಇರುತ್ತೆ. ಯಾಕಂದರೆ ನಾನು ತುಂಬ ಲೆಜೆಂಡ್ರಿ ಎಡಿಟಿಂಗ್ ಮಾಡಿರೋದನ್ನೆಲ್ಲ ನೋಡಿದ್ದೀನಿ, ನಾನು ಕೇಳಿದ್ದೀನಿ.
ಯಾ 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 ಯಾ
ಏನು ಹಿಂಗೆ ಕೊಟ್ಬಿಟ್ರಲ್ಲ ಅಂದಾಗ ಆಮೇಲೆ ಸರಿ ಆಯಿತು, ದೇವ್ರ ಮೇಲೆ ಹೆಂಗೋ ಭಾರ ಹಾಕೊಂಡು ಏನೋ ಮಾಡೋಣ ಬಿಡು, ಕೊಟ್ಟಿದ್ದಾರೆ ಉಳಿಸ್ಕೊಳ್ಳೋಣ, ಅಂತ ಕಟ್ ಮಾಡಿ ಕೊಟ್ಮೇಲೆ ಅವರು ನಿಮ್ಮ ಹತ್ರ ತಗೊಬಂದು ಕೊಟ್ರಂತೆ.
ಹೌದೌದು ಹೌದು,
ಸೊ ನಿಮ್ಮ ಅವರು ನಂದು ಸರ್, ನೀವು ತಗೊಬಂದು ಕೊಟ್ಮೇಲೆ ನೀವು ಇಲ್ಲ ಬಿಡಬೇಡ, ನೀನು ಅವನ್ನ ಹಿಡ್ಕೋ.
100%. ನೀವು ನಮ್ಮ ಡೈರೆಕ್ಟ್ರು ತೊಗೊಂಬಂದು ತೋರಿಸಿದಾಗ ನಾನು ಫಸ್ಟು ಬಾಯಲ್ಲಿ ಬಂದಿದ್ದೇನು ಗೊತ್ತಾ, ಈ ಎಡಿಟರ್ನ ಲಾಕ್ ಮಾಡ್ಕೊ, ಇದ್ದೇ ಡೈಲಾಗ್ ಬಂದಿದ್ದು, ಲಾಕ್ ಮಾಡ್ಕೊ ಬಿಡಬೇಡ, ಈ ಎಡಿಟರೇ ನಮ್ಗೆ ಬೇಕಾಗಿದ್ದದ್ದು, ಇಂಥವ್ರನ್ನೇ ನಾವು ಹುಡುಕ್ತಾ ಇದ್ದಿದ್ದು ಅಂತ.
ಹಾಂ ಮಾಸ್ಟರ್, ಹಾಂ ಮಾಸ್ಟರ್,
ರಿಯಲಿ ಸರ್, ನೀವು ಆ ಕಟ್ಟಿಂಗ್ ಇರಲಿ, ಆ ಮಳೆ ಹನಿ ಸಾಂಗು, ನನ್ನ ಸಾಂಗಲ್ಲಿ ಒಂದು ಹೀರೋ ಹಿಂಗೆ ಒಂದು ಹಿಂಗೆ ಮಾಡಿಕೊಂಡು ಕಾರ್ ಮೇಲಿಂದ ಹಿಂಗೆ ಬಿದ್ದೋಗ್ತಾರೆ, ಅದು ಎಷ್ಟು ಸ್ಮೂತಾಗಿ ಕಟ್ ಮಾಡಿದ್ದೀರಾ ಅಂದರೆ, ಅದು ಫಸ್ಟ್ ಹೆಂಗಿದ್ದಿದ್ದು ಶಾರ್ಟು ರಾ ನೀವು ಸ್ಪಾಟಲ್ಲಿ ಇದ್ದಾಗ ಈ ಬಿದ್ದಾಗ ಹಿಂಗೆ ಸ್ವಲ್ಪ ಸ್ಟ್ರಗಲ್ ಆಗಿದ್ರು, ಅದನ್ನು ಸ್ಮೂತಾಗಿ ಗೊತ್ತಾಗೋದೇ ಇಲ್ಲ.
ಹೌದು ಹೌದು ಮಾಸ್ಟರ್, ಫಾರ್ವರ್ಡ್. ಹಾಂ, ಅಯ್ಯೋ, ಹೌದು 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 ಹೌದು
ಹೆಂಗೆ ಸರ್ ಅದು? ನನಗೂ ಸ್ವಲ್ಪ ಕಲಿಸ್ಕೊಡಿ ಸರ್ ನಿಜವಾಗ್ಲೂ.
ಸರ್, ಎಲ್ಲ ನೀವು ಮಾಡಿದ ಕೊರಿಯೋಗ್ರಫಿ ಮತ್ತು ನೀವು ಕೊಟ್ಟಿರೋ ಫ್ರೀಡಮ್ ಅಷ್ಟೇ ಸರ್ ಅಲ್ಲಿ. ಸೊ ಅಲ್ಲೇನಾದ್ರು ಬಟ್ ಅದು ನೆನ್ಸ್ಕೊಳ್ಳೇಬೇಕು, ಅವ್ರಿಗೆ ಬಿದ್ದು ಕಾಲು ಹತ್ರ ಬಿದ್ದು ಪಾಪ ಇದೆಲ್ಲ ಏಟ್ ಬಿತ್ತು ಅವರಿಗೆ. ಸೊ ಅದರಿಂದ ಸಿಕ್ಕಾಪಟ್ಟೆ ನೋವಾಯಿತು.
ನಿಜವಾಗ್ಲೂ ನಮ್ಮ ಸರ್ ಹೀರೋ ಹೀರೋಯಿನ್ಗೆ ನಾವು ಎಷ್ಟು thanks ಹೇಳಿದ್ರು ನಾವು ಕಮ್ಮಿ ಸರ್. ಅವರು ಆ ಥರ ಕ್ಯಾಮ್ರಾ ಮುಂದೆ ಮಾಡೋದಕ್ಕೇನೆ, ಅವ್ರು ಹಂಗೆ ಮಾಡಿದ್ಗೋಸ್ಕರನೇ ನಮ್ಮ ಕೆಲಸನೂ ಕಾಣಿಸ್ತಿದೆ ಇವತ್ತು.
100% ಈ ಟೀಮ್ಗೆ ಒಳ್ಳೆ ಒಳ್ಳೆ ಎಫರ್ಟ್ ಹಾಕಿದ್ದಾರೆ ಎಲ್ಲರೂ.
ಹಾಂ
ಸೊ ಈ ಟೀಮಲ್ಲಿ ನಾನೊಬ್ಬ ಜಾಯ್ನ್ ಆಗಿದ್ದೀನಿ ಅಂದರೆ ಅದು ನನ್ನ ಅದೃಷ್ಟ. ಸೊ ನೀವು ಕೊರಿಯೋಗ್ರಫಿಯಿಂದ ಹಿಡ್ಕೊಂಡು ಮಳೆ ಹನಿ ಸಾಂಗ್ ಆಗಿರ್ಬೋದು, ಮತ್ತು ದಿನಗಳ ಕ್ಷಣಗಳು.
ಸರ್, ನನ್ನ ಸಾಂಗ್ಗಳಲ್ಲಿ ನೀವು ನೋಡಿದ್ದೀರ ಎಲ್ಲ ಸಾಂಗ್ಸು, ಯಾವ ಸಾಂಗ್ ನಿಮ್ಗೆ ಇಷ್ಟ ಆಗಿದೆ?
ಸರ್ ನನಗೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾನು ಮೇಲ್ಕೋಟೆ ಸಾಂಗು ಮತ್ತು ಮಾರ್ಕೆಟ್ ಸಾಂಗ್ ಬಂದಿಲ್ಲ ನಾನು.
ಹ್ಞೂ ಹ್ಞೂ
ನನಗೆ ತುಂಬ ಇಷ್ಟವಾದ ಸಾಂಗ್ ಅಂದರೆ ದಿನಗಳ ಕ್ಷಣಗಳು ನನಗೆ ಸಖತ್ ಇಷ್ಟ.
ವಾ ಅಲ್ವಾ
ದೇವಸ್ಥಾನ ಹೊಳೆ ನರಸೀಪುರದಲ್ಲಿ ಮಾಡಿದ್ದು, ತುಂಬ ಸೂಪರ್ ಆಗಿರೋ ಸಾಂಗ್.
ಸರ್? ರಿಯಲಿ ಅವತ್ತು ನಂಗೆ ಜ್ವರ ಇತ್ತು, ನೆನಪಿದೆ ಅಲ್ವಾ? ಜ್ವರದ ಹೌದು ಹೌದು, ಮಾತಾಡ್ಕೊಂಡು ಡಿಸ್ಕಸ್ ಮಾಡಿದ್ದು.
ನಾವು ನೀವು ರೂಮಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಡಿಸ್ಕಸ್ ಮಾಡಿ ಬೆಳಗ್ಗೆ ಶೂಟ್ ಮಾಡಿದ್ದೆ ಅದು. ಹೌದು ಹೌದು.
ಜ್ವರ ಇತ್ತು ನನಗೆ ಅವಾಗ, ಅದು ಡೇ ಆ್ಯಂಡ್ ನೈಟ್ ಮಾಡಬೇಕಿತ್ತು. ಸೊ ಅದು ತುಂಬ ದಿನಗಳು ಕ್ಷಣಗಳು ಇದೆ
ಇಲ್ಲ ಮಶಾ, ನಿಮ್ಮ ಕೊರಿಯೋಗ್ರಫಿ ಆಗಿರಲಿ, ಮೇಡಮ್ ಎಕ್ಸ್ಪ್ರೆಷನ್ಸ್ ಕೊಟ್ಟಿರೋದು, ಮತ್ತು ಅರುಣ್ ಸರ್ ಆ್ಯಕ್ಟ್ ಮಾಡಿರೋದು ಎಲ್ಲ ಅದ್ಭುತವಾಗಿ ಬಂದಿದೆ.
ಸರ್.
ಸೊ ಆಡಿಯನ್ಸ್ ಬಂದು ಒಂದು
ಅದೇ ಸರ್, ಪೂರ್ತಿ ಪೂರ್ತಿ ಸಿನಿಮಾ ನಾವೆಲ್ಲ ನೋಡೋಕ್ಕಿಂತ ಮುಂಚೆ ನೀವು ನೋಡಿರ್ತೀರ, ನಮ್ಮ ತಪ್ಪುಗಳೆಲ್ಲ ನೋಡಿರ್ತೀರ
ಮಸ್ತ್. ತಪ್ಪು ಅನ್ನೋದಕ್ಕಿಂತ ತಪ್ಪಿಲ್ಲ ಯಾರೂ ಇಲ್ಲ ಮನುಷ್ಯರು, ಯಾಕಂದರೆ ನಾವು ಇವಾಗ ಇವಾಗ ಬರ್ತಿರೋದು.
ಅಲ್ವಾ?
ಬಟ್ ನಂದಣ್ಣದ ಕನಸು ಏನಿದೆ 100% ನಾವು ಮಾಡಿಕೊಟ್ಟಿದ್ದೀನಿ ಅನ್ನೋದು ಒಂದು ನಮಗೊಂದು ಭರವಸೆ.
100% 100%. ನಮ್ಮ ಟೀಮ್ ಒಂಥರ ಫ್ಯಾಮಿಲಿ ಟೀಮ್ ಅಲ್ಲ, ಅದು ಫ್ಯಾಮಿಲಿ.
ಹೌದು ಹೌದು ಹೌದು,
ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ. 90ಸ್ಗೆ ಹೋಗ್ತೀರಾ ಸರ್? ಹೋಗ್ತಾರಲ್ವಾ?
100% ಹೋಗ್ತಾರೆ ಮನುಷ್ಯ.
ಹೋಗ್ತಾರಲ್ಲ.
ಬಂದರೆ ಅಲ್ಲೊಂದು ಪ್ರತಿಯೊಂದು ನೀವು ವಾಟರ್ ಡ್ರಾಪ್ ಸಹ ನೀವು ಸೌಂಡ್ ಫೀಲ್ ಮಾಡ್ಬೋದು ನೀವು ಅಂದಾಗ.
Yes yes, major music is amazing music.
ಮ್ಯೂಸಿಕಲ್ಲಿ ಇಟ್ಟು music
And ಇನ್ನೇನು ಏನೀಗ 28 ರಿಲೀಸ್ ಸರ್.
ನಾನು ಅದನ್ನೇ ತುಂಬ ಭಯ ಆಗ್ತಿದೆ. ಫಸ್ಟ್ ಸಿನಿಮಾ ಬೇರೆ ನಂದು ಆಸೆ ಬರ್ತಿದೆ ಎಡಿಟಿಂಗ್ ಮಾಡೋದು.
ಬನ್ನಿ ಬನ್ನಿ, ಹೋಗ್ಲಿ, ಅವ್ರಿಗೆ ಹೇಳ್ಬಿಡೋಣ, ಮರ್ತೋಗ್ಬಿಡ್ತಾರೆ. 28 ಫೆಬ್ಬು
ದಯವಿಟ್ಟು ಬಂದೆಲ್ಲ ಸಿನಿಮಾ ಥಿಯೇಟ್ರಲ್ಲೇ ಸಿನಿಮಾ ನೋಡಿ.
ದಯವಿಟ್ಟು ಬನ್ನಿ, 90s ಬನ್ನಿ, ಬ್ಯಾಕ್ ಟು 90s. ನಿಜವಾಗ್ಲೂ ಥಿಯೇಟ್ರ್ ಒಳಗೆ ಹೋದರೆ ನಿಮಗೆ 90ಸೇ ನೆನಪಾಗುತ್ತೆ, ಆಚೆ ಬಂದ ತಕ್ಷಣವೇ ಗೊತ್ತಾಗುತ್ತೆ ನಾವು 2025 ಇದೀವಿ ಅಂತ. ಆ್ಯಂಡ್ ಕ್ಲೈಮ್ಯಾಕ್ಸು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕ್ಲೈಮ್ಯಾಕ್ಸ್ ನಿಮ್ಮ ಮನೆವರೆಗೂ ನೀವು ಹೇಳ್ಕೊಂಡು ಹೋಗ್ತೀರಾ ಕ್ಲೈಮ್ಯಾಕ್ಸ್ ಅಲ್ವಾ ಸರ್?
ಸೊ ಕ್ಲೈಮ್ಯಾಕ್ಸ್ 100% ನೀವು ಸಿನಿಮಾ ಕ್ಲೈಮ್ಯಾಕ್ಸ್ಗೋಸ್ಕರ ನೋಡಬೇಕಾಗತ್ತೆ. ಪ್ಲಸ್ ಅಟ್ಮಾಸ್ಫಿಯರ್, ನೀವು ಇಡೀ ಪರಿಸರ ನಿಮ್ಮ ಜೊತೆ ಇರುತ್ತೆ, ಅದೊಂದು ಫೀಲ್ ಆಗುತ್ತೆ. ದಯವಿಟ್ಟು ಬನ್ನಿ, ಹೊಸ ತಂಡಕ್ಕೆ ಪ್ರೋತ್ಸಾಹ ಕೊಡಿ, ನಿಮ್ಮ ಪ್ರೀತಿ ಬೇಕು.
ನಿಮ್ಮ ಪ್ರೀತಿ ಬೇಕು.
Thank you,
28 ಮರಿಬೇಡಿ, 1990s.
thank you.
Thank you.